ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಹೃದಯದ ಹೆಣ್ಣು ಭಾಗ ಮೂರು ಮುಂದುವರೆದ ಭಾಗ. ಸಂಜೆ ಊರನ್ನು ನೋಡಲು ಎಲ್ಲರೂ ಹೊರಟರು. ಆ ಊರಿನಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಪಾಳೆಯಗಾರರ ಕಾಲದ ಕಲ್ಲಿನ ಕಟ್ಟಡ ಅಮೋಘವಾಗಿತ್ತು. ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಎಲ್ಲರೂ ಪಾದರಕ್ಷೆಗಳನ್ನು ಬಿಟ್ಟು ದೇವಸ್ಥಾನದ ವೈಭವವನ್ನು ನೋಡುತ್ತಾ ಒಳಗೆ ಬಂದರು. ನರಸಿಂಹ ಜೋಯಿಸರು ತಂಗಿಯ ಮಗಳನ್ನು ಕಂಡು ಸಂತೋಷದಿಂದ ಚೆನ್ನಾಗಿದ್ದೀಯಾ ತಾಯಿ ಎಂದರು. ಕಾವ್ಯ ತಲೆ ಆಡಿಸಿದಳು. ನಿನ್ನ ಓದು ಮುಗಿಯಿತೆ? ಈ ತಿಂಗಳಿಗೆ ಮುಗಿಯುತ್ತೆ. ನರಸಿಂಹ ಜೋಯಿಸರು, ಕಾವ್ಯ ಇರಮ್ಮ, ನಿನ್ನ ಹೆಸರಿನಲ್ಲಿ ದೇವರಿಗೆ ಅಷ್ಟೋತ್ತರ ಮಾಡುತ್ತೇನೆ. ಕಾವ್ಯ ಕ್ಲುಪ್ತವಾಗಿ ಮೋಹನನ ತಂದೆ ನರಸಿಂಹ ಜೋಯಿಸರು ನಗುತ್ತಲೇ, ನಿನ್ನ ಸೋದರ ಮಾವ ಅಂತ ಹೇಳೋಕೆ ಸಂಕೋಚವೇನೆ ತಾಯಿ? ಕಾವ್ಯ ತಡವರಿಸುತ್ತಾ ಅದು ಅದು ಎಂದಳು. ಸೌಮ್ಯಗೆ ಇದು ಹಿಡಿಸಲಿಲ್ಲ. ನರಸಿಂಹ ಜೋಯಿಸರು ಪೂಜೆ ಮಾಡಿ ಮಂಗಳಾರತಿ ತಟ್ಟೆಯನ್ನು ಹಿಡಿದಾಗ ಗೋಪಿ ನೂರರ ನೋಟನ್ನು ತೆಗೆದು, ಕಾವ್ಯ ಮಂಗಳಾರತಿಯಲ್ಲಿ ಇಂತಹ ದೊಡ್ಡ ನೋಟನ್ನು ಕಾಣ್ತಾ ಇರೋದು ಈ ಜೋಯಿಸರ ಜೀವನದಲ್ಲಿ ಇದೇ ಮೊದಲು ಇರಬೇಕು ಎಂದು ಜೋರಾಗಿ ನಕ್ಕನು. ಕಾವ್ಯ ಉತ್ತರಿಸಲಿಲ್ಲ. ನರಸಿಂಹ ಜೋಯಿಸರು ಆ ನೋಟು ಮತ್ತು ಚಿಲ್ಲರೆ ನಾಣ್ಯಗಳನ್ನು ತೆಗೆದು ದೇವರ ಹುಂಡಿಗೆ ಹಾಕಿದರು. ಗೋಪಿಗೆ ಅನುಮಾನವಾಯಿತು. ನೂರಲ್ಲ ಸಾವಿರ ಹಾಕಿದರೂ ಸಹ ನನ್ನ ತಂದೆ ಮಂಗಳಾರತಿ ಹಣ ಮುಟ್ಟಲ್ಲ. ಯಾಕಂದ್ರೆ ಜೀವನದಲ್ಲಿ ಈ ದೇವರು ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ಎಲ್ಲರೂ ಹಿಂತಿರುಗಿದರು. ಮೋಹನ ಗಂಭೀರವಾಗಿ ನಿಂತಿದ್ದು ಕಾವ್ಯ ಹಲ್ಲು ಕಡಿಯುತ್ತಿದ್ದಾಳೆ. ಬೆನ್ನು ಹತ್ತಿದ ಬೇತಾಳನಂತೆ ಎಲ್ಲೇ ಹೋದ್ರೂ ಬರ್ತಾನೆ ಅಂತ ಸಿಡುಕಿದಳು. ಬೆಡ್ರೂಮಿನಲ್ಲಿ ಕಾವ್ಯ ತನ್ನ ತಂದೆಯ ಎದುರು ಕುಳಿತುಕೊಂಡಿದ್ದಾಳೆ. ರಂಗರಾಯರು, ಕಾವ್ಯ ನಿನ್ನನ್ನು ಒಂದು ಪ್ರಶ್ನೆ ಕೇಳಲೆ? ಕೇಳಿ ಡ್ಯಾಡಿ. ಗೋಪಿಯ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ಕಾವ್ಯ ನೈಸ್ ಜೆಂಟಲ್ ಮ್ಯಾನ್, ಆದರೆ ಮೊದಲಿನಿಂದಲೂ ಅವನು ಕಡಿಮೆ ಮಾತುಗಾರ, ಜನಗಳ ಜೊತೆ ಹೆಚ್ಚು ಬೆರೆಯೋಲ್ಲ, ಆಗರ್ಭ ಶ್ರೀಮಂತ. ರಂಗರಾಯರು, ಕಾವ್ಯ ಶ್ರೀಮಂತರ್ಯಾರು ಸಿಕ್ಕಾಪಟ್ಟೆ ಮಾತಾಡೋಲ್ಲ, ಹಾಗಿದ್ದ ಮಾತ್ರ ಆ ಶ್ರೀಮಂತಿಕೆ ಘನತೆ ಗೌರವ ಬರುವುದು. ಕಾವ್ಯ ನಗುತ್ತಾ, ಏನ್ ಡ್ಯಾಡಿ ಗೋಪಿನ ತುಂಬ ಮೆಚ್ಚಿಕೊಂಡಿರುವ ಹಾಗೆ ಕಾಣ್ತಾ ಇದೆ. ರಂಗರಾಯರು ನಗುತ್ತಾ, ನಾನು ಅದನ್ನೇ ಕೇಳಬೇಕು ಅಂತ ಇರೋದು, ನಿಮ್ಮಿಬ್ಬರ ಮಧ್ಯೆ ಬರೀ ಸ್ನೇಹವೋ ಅಥವಾ ಬೇರೆ ಏನಾದ್ರೂ ಅಂತ. ಕಾವ್ಯಾಳ ಮುಖ ಕೆಂಪೇರಿತು. ಅವಳು ನಾಚಿಕೆಯಿಂದಲೇ, ಎಸ್ ಡ್ಯಾಡಿ, ನಾವಿಬ್ಬರು ಲವ್ ಮಾಡ್ತಾ ಇದ್ದೀವಿ, ನೀವು ಒಪ್ಪಿಕೊಂಡರೆ? ರಂಗರಾಯರು ನಗುತ್ತಾ, ತುಂಬಾ ಸಂತೋಷ, ಆದ್ರೆ ಇದಕ್ಕೆ ಕುಲಭೂಷಣ್ ಒಪ್ಪಿಕೊಂಡಿದ್ದಾರಾ? ಕಾವ್ಯ ನಗುತ್ತಾ ತಲೆ ಆಡಿಸಿದಳು. ರಂಗರಾಯರು ಸಂತೋಷ ಆತುರದಿಂದ, ನೀನು ಇದನ್ನು ಇನ್ಫಾರ್ಮ್ ಮಾಡಿಕೊಂಡಿದ್ದೀಯಾ? ಕಾವ್ಯ, ಎಸ್ ಡ್ಯಾಡಿ, ಗೋಪಿ ಮಾತಾಡಿದ್ದಾರಂತೆ. ರಂಗರಾಯರು, ಹಾಗಾದ್ರೆ ತಡ ಮಾಡಬಾರ್ದು, ಅವರ ತಂದೆಯ ಜೊತೆ ಮಾತಾಡಿ ಮುಂದಿನ ತಿಂಗಳೇ ಮದುವೆ ಮಾಡಿಸೋಣ. ಕಾವ್ಯ ಸಂತೋಷ ತಡೆಯಲಾರದೆ ತನ್ನ ತಂದೆಯ ಕೈಗೆ ಮುತ್ತು ಕೊಟ್ಟಳು.
ಕುಳಿತಲ್ಲೇ ಕನಸು ಕಾಣಲು ಆರಂಭಿಸಿದಳು. ಹೂತೋಟದಲ್ಲಿ ಕಾವ್ಯ ಮತ್ತು ಗೋಪಿ ನಿಂತುಕೊಂಡಿದ್ದಾರೆ. ಕಾವ್ಯಾಳ ಅಂದವಾದ ಆಕರ್ಷಕ ದೇಹವನ್ನು ಮೈಮರೆತು ನೋಡುತ್ತಿದ್ದಾನೆ. ಕಾವ್ಯ ಮೆಲ್ಲನೆ ಕೆಮ್ಮಿದಳು. ಗೋಪಿ ನಗುತ್ತಾ, ಕಾವ್ಯ, ನಿನ್ನನ್ನು ನೋಡುತ್ತಿದ್ದರೆ ನಾನು ಎಲ್ಲಿ ಕಂಟ್ರೋಲ್ ಕಳೆದುಕೊಂಡು ಬಿಡುತ್ತೇನೋ ಅಂತ ಅನಿಸುತ್ತಿದೆ. ನೀನು ಅಪ್ಸರೆ. ಕಾವ್ಯ ಮೋಹಕವಾಗಿ ನಕ್ಕಳು. ಗೋಪಿ ಅವಳ ಕೈ ಹಿಡಿದುಕೊಂಡಾಗ ಅವಳು ಗಾಬರಿಯಿಂದ ಸುತ್ತಲೂ ನೋಡುತ್ತಾ ಕೈ ಬಿಡಿಸಿಕೊಂಡಳು. ಗೋಪಿ ಅವಳ ತುಟಿಗಳನ್ನೇ ಬಯಕೆಯಿಂದ ನೋಡುತ್ತಾ, ಈ ಸೌಂದರ್ಯ ನನಗೆ ಯಾವಾಗ ಸಿಗುತ್ತೆ? ಕಾವ್ಯ ಗಾಬರಿಯಿಂದ, ಇದೇನು ಈ ತರಹ ಕೇಳ್ತಾ ಇದ್ದೀಯಾ ಗೋಪಿ? ನನಗೆ ಕಾವ್ಯ ಭಾಷೆ ಬರೋಲ್ಲ. ಕಾವ್ಯ ಹುಸಿ ಕೋಪದಿಂದ, ಅದನ್ನೇ ಸ್ವಲ್ಪ ನಾಜೂಕಾಗಿ ಹೇಳ್ಬಾರ್ದೆ ಗೋಪಿ? ಗೋಪಿ, ನನಗೆ ನಾಟಕ ಆಡೋಕೆ ಬರೋಲ್ಲ. ಅಬ್ಬಾ, ಮಹಾ ಒರಟ ನೀನು. ಗೋಪಿ ನಗುತ್ತಾ, ಮದುವೆಯಾದ ಕೂಡಲೇ. ಗೋಪಿ, ಇಂತಹ ಅಪ್ಸರೆ ನನಗೆ ಸಿಗುತ್ತಾಳೆ ಅಂದರೆ ನಾನು ಈಗಲೇ ಮದುವೆ ಆಗೋಕೆ ರೆಡಿ. ಕಾವ್ಯಾಳ ಮುಖ ಕೆಂಪೇರಿತು. ಕಾವ್ಯ, ನಾಳೆ ಎಲ್ಲಾದರೂ ಪಿಕ್ನಿಕ್ ಹೋಗೋಣ? ಖಂಡಿತ ಹೋಗೋಣ, ನಾವಿಬ್ರೆ. ಕಾವ್ಯ ನಗುತ್ತಾ, ಆಹಾ ಆಸೆ ನೋಡು, ನಮ್ ಜೊತೆ ಬಂದಿರುವ ಸೌಮ್ಯಾಳನ್ನು ಏನು ಮಾಡೋಣ? ಗೋಪಿಯ ಮುಖ ಬಾಡಿತು. ಸಂಜೆ ಆರು ಗಂಟೆ. ತಂಗಾಳಿ ಹಿತವಾಗಿ ಬೀಸುತ್ತಿದೆ. ಊರಿನಿಂದ ಹೊರಗೆ ಇದ್ದ ಕಲ್ಲು ಚೌಕದಲ್ಲಿ ಮೋಹನ ಈಗ ಯೋಗಾಸನ ಮಾಡುತ್ತಿದ್ದಾನೆ. ಕೆಲವು ಅನಿವಾರ್ಯ ಅನಿರೀಕ್ಷಿತ ಕೆಲಸದ ಒತ್ತಡದಿಂದಾಗಿ ಬೆಳಗ್ಗೆ ಯೋಗಾಭ್ಯಾಸ ಮಾಡಲು ಆಗಿರಲಿಲ್ಲ. ಮೋಹನ ಕೌಪಿನ ಧರಿಸಿದ್ದಾನೆ. ಅವನ ಸದೃಢವಾದ ಅಂಗಾಂಗಗಳು ಮಿಂಚುತ್ತಿವೆ. ಶಕ್ತಿಯುತವಾದ ತೋಳು ತೊಡೆಗಳು ಕಬ್ಬಿಣದಂತೆ ಒರಟಾಗಿವೆ. ಇವನು ಅಭ್ಯಾಸ ಮಾಡುತ್ತಿರುವುದನ್ನು ಆಕಸ್ಮಿಕವಾಗಿ ಊರನ್ನು ನೋಡಲು ಬಂದಿದ್ದ ಗೋಪಿ, ಕಾವ್ಯ ಮತ್ತು ಸೌಮ್ಯ ನೋಡಿದರು. ಒಂದು ನಿಮಿಷ ಮೈಮರೆತು ಕಾವ್ಯ ಪರವಶಳಾಗಿದ್ದಾಳೆ, ಸೌಮ್ಯ ಬೆರಗಾಗಿದ್ದಾಳೆ. ಮೋಹನನ ಮೈಕಟ್ಟು ಲೀಲಾಜಾಲವಾಗಿ ಅವನು ಆಸನಗಳನ್ನು ಮಾಡುತ್ತಿದ್ದ ರೀತಿ ಕಂಡು ಕಾವ್ಯ ಬೆಕ್ಕಸ ಬೆರಗಾಗಿ ನೋಡುತ್ತಿದ್ದಾಳೆ. ಅವಳ ಕಣ್ಣುಗಳಲ್ಲಿ ಮಿಂಚಿದೆ, ಮೆಚ್ಚುಗೆ ಇದೆ, ಆರಾಧನೆ ಇದೆ. ಗೋಪಿ ಇದನ್ನು ನೋಡಿಬಿಟ್ಟನು. ಅವನಿಗೆ ಸಹಿಸಲು ಆಗಲಿಲ್ಲ. ಇಬ್ಬರು ಸುಂದರಿಯರ ಮೆಚ್ಚುಗೆಯನ್ನು ಪಡೆದಿರುವ ಮೋಹನನನ್ನು ಸಿಗಿದು ಹಾಕಬೇಕು ಎನಿಸುತ್ತಿದೆ. ಆದರೆ ಅಸಾಧ್ಯ ಅಂತ ಗೊತ್ತಿತ್ತು. ಗೋಪಿ ಕೋಪದಿಂದ, ಮಿಸ್ಟರ್ ಮೋಹನ, ಜನಗಳು ತಿರುಗಾಡುವ ರಸ್ತೆಯಲ್ಲಿ ಬರೀ ಲಂಗೋಟಿಯಲ್ಲಿ ಸರ್ಕಸ್ ಮಾಡೋದು ಸಭ್ಯತೆ ಅಲ್ಲ. ಮೋಹನ ಗಂಭೀರವಾಗಿ, ನಾನೇನು ಬೆತ್ತಲೆ ಡ್ಯಾನ್ಸ್ ಮಾಡುತ್ತಿಲ್ಲ ಗೋಪಿ, ಯೋಗಾಸನ ಮಾಡುತ್ತಿದ್ದೇನೆ. ಇದು ಪಬ್ಲಿಕ್ ರೋಡ್, ನೆನಪಿರಲಿ. ಮೋಹನ ನಗುತ್ತಾ, ನೀವು ತಪ್ಪು ತಿಳಿದುಕೊಂಡಿದ್ದೀರಾ. ಇದು ಜನಗಳು ತಿರುಗಾಡೋ ಮಾಮೂಲಿ ರಸ್ತೆ ಅಲ್ಲ. ಇಲ್ಲಿಗೆ ಬರಬೇಕಾದ್ರೆ ಸಣ್ಣ ಗುಡ್ಡ ಹತ್ತಿ ಬರಬೇಕು. ಸಾಮಾನ್ಯವಾಗಿ ಈ ಸ್ಥಳಕ್ಕೆ ಜನರು ಬರಲ್ಲ. ನೀನು ಮಾಡಿದ್ದೆ ಸರಿ ಅಂತೀಯಲ್ಲ. ಸೌಮ್ಯ ಕೋಪದಿಂದ, ಗೋಪಿ, ಇನ್ನೊಬ್ಬರ ಬಗ್ಗೆ ಅತಿಯಾಗಿ ಯಾಕೆ ತಲೆ ಕೆಡಿಸಿಕೊಳ್ಳಬೇಕು? ನಿನಗೆ ಅದನ್ನು ಮಾಡಲು ಶಕ್ತಿ ಇಲ್ಲ ಎಂದಳು.
ಕಾವ್ಯ ಪರಿಸ್ಥಿತಿ ವಿಕೋಪಕ್ಕೆ ತಿರುಗುತ್ತಿರುವುದನ್ನು ಕಂಡು ಎಲ್ಲರನ್ನೂ ಹೊರಡಿಸಿಕೊಂಡು ಹೊರಟಳು. ರಾತ್ರಿ ಒಂಬತ್ತು ಗಂಟೆ. ಪುಳಿಯೋಗರೆ, ಆಂಬೊಡೆ ಪಾಯಸ ಮಾಡಿದ್ದರು. ಹಾಸನ ಜಿಲ್ಲೆಯ ಬೈಲಹಳ್ಳಿಯ ರಥೋತ್ಸವದಲ್ಲಿ ಪುಳಿಯೋಗರೆ ತುಂಬ ಮಹತ್ವ ಪಡೆದಿದೆ. ಅಲ್ಲಿಯ ತರಹ ಬೇರೆಯವರಿಂದ ಮಾಡುವುದು ಅಸಾಧ್ಯ ಅನ್ನುವಷ್ಟರ ಮಟ್ಟಿಗೆ ಪುಳಿಯೋಗರೆ ರುಚಿ ಫೇಮಸ್ ಆಗಿದೆ. ಅಂತಹ ಬೈಲಹಳ್ಳಿಯ ಪರಿಚಿತ ಅಯ್ಯಂಗಾರರ ಕಡೆಯವರ ಈ ಪುಳಿಯೋಗರೆ ಮಾಡಿದ್ದರು. ಆಹಾಹಾ, ನಾಲಿಗೆಯಲ್ಲಿ ರಸ ಉಕ್ಕುವ ರುಚಿ. ಎಲ್ಲರೂ ಬರಗೆಟ್ಟಿರುವರಂತೆ ಕಂಠಪೂರ್ತಿ ತಿಂದರು. ಪುಳಿಯೋಗರೆಗೆ ಸೊಗಸಾದ ಕಾಂಬಿನೇಷನ್ ಹುಚ್ಚೆಳ್ಳೆಣ್ಣೆ ಮತ್ತು ಆಂಬೊಡೆ. ಈ ರುಚಿಗೆ ಸಮನಾಗಿ ಬೇರೊಂದು ಇಲ್ಲ. ರಂಗರಾಯರು ಏಕಾಂತದಲ್ಲಿ ಹೆಂಡತಿಯೊಡನೆ, ಅನು, ನಾಳೆಯ ದಿನ ಮದುವೆ ವಿಚಾರ ಮಾತಾಡೋಣ ಅಂತ ಇದ್ದೀನಿ. ಈಗ ಯಾರ ಮದುವೆ ಮಾಡಲು ಹೊರಟಿದ್ದೀರಾ? ಊರಿನ ಸಾಮೂಹಿಕ ಮದುವೆ ಎಂದು ಕೋಪದಿಂದ ಹೇಳಿದರು. ಅದಕ್ಕೆಲ್ಲ ನಿಮಗೆ ಪುರ್ಸೊತ್ತೆಲ್ಲಿದೆ? ರಂಗರಾಯರು ಕೋಪದಿಂದ, ಅನು, ತಮಾಷೆ ಸಾಕು. ನಾನು ಮಾಡಲು ಹೊರಟಿರೋದು ನನ್ನ ಮಗಳ ಮದುವೆ. ಅನ್ಸೂಯಮ್ಮ ಗಾಬರಿಯಿಂದ, ಅದೇನ್ರಿ ದಿಢೀರಂತ, ಇನ್ನು ಗಂಡನ್ನೇ ನೋಡಿಲ್ಲ ಆಗ್ಲೇ? ರಂಗರಾಯರು, ಅನು, ಕಾವ್ಯಾಳ ಜೊತೆ ಬಂದಿರೋ ಹುಡುಗ ತುಂಬಾ ಶ್ರೀಮಂತ. ಅಲ್ಲದೆ ನಿನ್ನ ಮಗಳು ಅವನನ್ನು ಪ್ರೀತಿಸುತ್ತಿದ್ದಾಳೆ. ಶುಭ ಕಾರ್ಯ ಬೇಗ ನಡೆಯಲಿ. ಅನ್ಸೂಯಮ್ಮ ಅದೇಕೋ ಮಂಕಾದರು. ಅವರ ಮನಸ್ಸಿನಲ್ಲಿ ಆ ಆಸೆ ಇತ್ತು, ಬಹು ವರ್ಷಗಳ ಆಸೆ. ಆದರೆ ಭಯ. ಅದನ್ನು ಹೇಳಿದರೆ ಗಂಡ ಬಾಯಿಗೆ ಬಂದಂತೆ ಬೈದು ವೀರಭದ್ರನ ಅವತಾರ ತಾಳುತ್ತಾನೆ ಅಂತ ಗೊತ್ತಿತ್ತು. ಯಾಕೆ ಅನ್ನುವುದು ಎಂದು ಸುಮ್ಮನಾದೆ. ಅನ್ಸೂಯಮ್ಮ, ಅಲ್ರಿ, ಹುಡುಗನ ಗುಣ ಸ್ವಭಾವ ತಿಳಿಯದೆ ದಿಢೀರ್ ಅಂತ ನಿರ್ಧಾರ ಮಾಡಿದ್ದೀರಲ್ಲ, ಅದನ್ನು ನಿನ್ನ ಮಗಳು ತಿಳಿದುಕೊಂಡಿದ್ದಾಳಲ್ಲ, ಅವಳಿಗೇನು ಗೊತ್ತಾಗುತ್ತೆ ಬಿಡಿ. ರಂಗರಾಯರು ನಗುತ್ತಾ, ದೊಡ್ಡ ಶ್ರೀಮಂತರ ಮಗನನ್ನು ಪ್ರೀತಿಸಿರೋ ನಿನ್ನ ಮಗಳಿಗೆ ಏನೂ ಗೊತ್ತಾಗಲ್ವಾ? ಅಂದ್ರೆ ನಾನು ನಂಬ್ತೀನಾ? ನನ್ನ ಮಗಳ ಆಯ್ಕೆ ಸರಿ ಇದೆ. ನನಗೆ ಹುಡುಗನ ಸ್ವಭಾವ ಇಡಿಸ್ಲಿಲ್ಲ. ಯಾಕೆ, ಏನಾಗಿದ್ದಾನೆ? ಸದಾ ಮುಷಂಡಿ ತರಹ ಇರ್ತಾನೆ. ರಂಗರಾಯರು ನಗುತ್ತಾ, ಅವನು ಸ್ವಭಾವ ಮಾತು ಕಡಿಮೆ. ನಿನ್ನ ಸೋದರಳಿಯನ ನಂತರ ಹಲ್ಲು ಗಿಂಜುತ್ತಾ ತಿರುಗಾಡಿಕೊಂಡಿರ್ಬೇಕೇ? ಅನ್ಸೂಯಮ್ಮ ಕೋಪದಿಂದ, ನೋಡಿ, ನೀವು ಆ ಗೋಪಿಯನ್ನು ಹೊಗಳಲು ನಾನು ಅಡ್ಡಿಪಡಿಸೋದಿಲ್ಲ. ಆದರೆ ಮೋಹನನನ್ನು ಅವಹೇಳನ ಮಾಡಬೇಡಿ. ಅವನಂತಹ ಹುಡುಗರು ತುಂಬ ಅಪರೂಪ ಬಿಡಿ. ರಂಗರಾಯರು ನಗುತ್ತಾ, ಅನುಮತಿ ನೀಡಿದರೆ ಆ ಜೋಯಿಸರ ಮಗನ ಜೊತೆ ನಿನ್ನ ಮಗಳ ಮದುವೆಯನ್ನೇ ಮಾಡಿಬಿಡ್ತೀಯೇನೋ ಎಂದು ವ್ಯಂಗ್ಯವಾಗಿ ಹೇಳಿದರು. ಅನ್ಸೂಯಮ್ಮ ಗಡುಸಾಗಿ, ಅಂತಹ ಪುಣ್ಯ ಕಾವ್ಯಾಗೆ ಇಲ್ಲ ಬಿಡಿ, ಅದಕ್ಕೂ ಅದೃಷ್ಟ ಮಾಡಿರ್ಬೇಕು ಎಂದರು. ಆ ತಿರ್ಬೋಕಿಯನ್ನು ಮದುವೆ ಆಗೋಕ? ಅನ್ಸೂಯಮ್ಮನಿಗೆ ರೇಗಿ ಹೋಯಿತು. ಯಾರಿಗ್ರಿ ತಿರ್ಬೋಕಿ ಅಂತೀರಾ? ದುಡಿದು ತಿನ್ನೋರು ಯಾವತ್ತೂ ದರಿದ್ರರಲ್ಲ. ನನ್ನ ಅಣ್ಣ ಆಗಲಿ ಮೋಹನ ಆಗಲಿ ಸಂಬಂಧ ಬೆಳೆಸಿ ಅಂತ ಬೇಡ್ಕೊಂಡು ಬಂದಿಲ್ಲ. ನಿಮ್ಮ ಮಗಳನ್ನು ಯಾರಿಗೆ ಬೇಕಾದ್ರೂ ಕೊಟ್ಟು ಮದುವೆ ಮಾಡಿ. ರಂಗರಾಯರು ತಣ್ಣಗಾದರು. ಅವರು ಹೆಂಡತಿಯ ಕೈ ಹಿಡಿದುಕೊಂಡು, ಅನು, ಇನ್ಯಾವತ್ತೂ ನಿನ್ನ ತವರಿನವರನ್ನು ನಾನು ನಿನ್ನ ಎದುರಿಗೆ ನಿಂದಿಸೋಲ್ಲ ಕಣೆ ಎಂದರು. ಅನಸೂಯಮ್ಮ ಕೈ ಬಿಡಿಸಿಕೊಂಡರು. ರಂಗರಾಯರು ಅನ್ಸೂಯಮ್ಮ, ಹುಡುಗ ತುಂಬ ಒಳ್ಳೆಯವನು, ಒಳ್ಳೆಯ ಕುಟುಂಬದವರು, ಶ್ರೀಮಂತ. ಮುಖ್ಯವಾಗಿ ನಿನ್ನ ಮಗಳು ಮೆಚ್ಚಿಕೊಂಡಿದ್ದಾಳೆ. ಅವಳ ಆಸೆಯನ್ನು ನಾವು ಪೂರೈಸಬೇಕಲ್ಲವೇ? ಏನು ಹೇಳುತ್ತೀಯ? ನಿಮ್ಮ ಇಷ್ಟ, ಅವಳು ಸುಖವಾಗಿದ್ದರೆ ಸಾಕು. ಮದುವೆಯ ಕಾರ್ಯ ಬೇಗ ಮುಗಿಸಿ ಎಂದರು. ರಂಗರಾಯರು ಮಾರನೆಯ ದಿನ ಗೋಪಿ ಹಾಗೂ ಕಾವ್ಯಾಳ ಜೊತೆ ಮಾತಾಡಿದರು. ಗೋಪಿ ತನ್ನ ತಂದೆಗೆ ಫೋನ್ ಮಾಡಿದ್ದನು. ನಿನ್ನ ತಂದೆ ಏನು ಹೇಳಿದ್ರಪ್ಪ? ಅವರಿಗೆ ತುಂಬ ಸಂತೋಷ ಆಗಿದೆ. ಕಾವ್ಯ ಕನಸು ಕಾಣುತ್ತಿದ್ದಾಳೆ ಅಂದರೆ ಒಪ್ಪಿಕೊಂಡಿದ್ದಾರೆ ಎಂದಾಯಿತು. ಗೋಪಿ, ನನ್ನ ತಂದೆ ನನ್ನ ಆಸೆಗೆ ಯಾವತ್ತೂ ಅಡ್ಡಿ ಬಂದಿಲ್ಲ. ಇವತ್ತು ರಾತ್ರಿ ಫೋನ್ ಮಾಡ್ತಾರೆ. ಯಾರಿಗೆ? ನಿಮಗೆ ಅಂಕಲ್. ರಂಗರಾಯರು ಮೈ ಮರೆತರು. ಗೋಪಿ, ನನ್ನ ತಂದೆ ಮದುವೆಯ ಬಗ್ಗೆ ಮಾತಾಡ್ತಾರೆ. ಬೇಗ ಈ ಶುಭ ಕಾರ್ಯ ಮುಗಿಸಬೇಕು ಅಂತ ಅವರ ಆಸೆ. ಹಾಗೆ ಆಗ್ಲಿ ಕಣಪ್ಪ. ಈ ಮಾತುಗಳು ಪಕ್ಕದ ರೂಮಿನಲ್ಲಿದ್ದ ಸೌಮ್ಯಾಳಿಗೆ ಕೇಳಿಸಿತು. ಅವಳ ಮನಸ್ಸು ಅರಳಿತು. ಮೋಹನ ನೆನಪಾದನು. ಯೋಗಾಸನ ಮಾಡುತ್ತಿರುವ ಮೋಹನ ಸದೃಢವಾದ ಅಂಗಗಳು, ಚಿಗುರು ಮೀಸೆಯ ಮೋಹನ ನಗು. ಅಬ್ಬಾ, ಇಂತಹ ರೂಪವಂತ ಪರಿಪೂರ್ಣ ಗಂಡಸು, ಅವನನ್ನು ಮದುವೆಯಾಗುವ ಅದೃಷ್ಟ ಯಾರಿಗಿದೆಯೋ? ಸುಪ್ತ ಮನಸ್ಸು ಪ್ರಚೋದಿಸಿತು. ಆ ಅದೃಷ್ಟ ನಿನಗೆ ಏಕೆ ಇರಬಾರದು? ರಂಗು ರಂಗಿನ ಕನಸುಗಳು, ಮಧುರವಾದ ಕಲ್ಪನೆಗಳು. ರಾತ್ರಿ ಹತ್ತು ಗಂಟೆಯ ಸಮಯ. ಫೋನಿನ ಕರೆಗಂಟೆ ಮೊಳಗಿತು. ಬೆಂಗಳೂರಿನಿಂದ ಬರಲಿರುವ ಕೋಟ್ಯಾಧಿಪತಿಯ ಫೋನ್ ಕಾಲ್ಗಾಗಿ ರಂಗರಾಯರು ಕಾತುರದಿಂದ ಕಾಯುತ್ತಿದ್ದರು. ಗಬಕ್ಕನೆ ರಿಸೀವರ್ ಎತ್ತಿ, ಹಲೋ, ಕುಲಭೂಷಣ್ ಫ್ರಮ್ ಬ್ಯಾಂಗ್ಳೂರ್. ನಮಸ್ಕಾರ ಸರ್, ನಾನು ರಂಗರಾವ್. ನಮಸ್ಕಾರ, ನಿಮ್ಮ ಮಗ ಫೋನ್ ಮಾಡುತ್ತಾರೆ ಅಂದಿದ್ದ. ಕುಲಭೂಷಣ್ ಗಂಭೀರವಾಗಿಯೇ, ಹೇಗಿದ್ದಾರೆ ನನ್ನ ಮಗ? ಚೆನ್ನಾಗಿದ್ದಾರೆ ಸರ್. ಕುಲಭೂಷಣ್ ನಗುತ್ತಾ, ಚೆನ್ನಾಗಿರ್ಬೇಕು. ಅವನು ಮೆಚ್ಚಿರುವ ಹೆಣ್ಣು ಎದುರಿನಲ್ಲೇ ಇರುವಾಗ ಪ್ರಪಂಚವನ್ನೇ ಮರೆಯುವಂತಹ ರಸಿಕ ಅವನು. ರಂಗರಾಯರು ಸಹ ನಕ್ಕರು. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಹಾ ಹೇಳಿ ಸರ್. ಕುಲಭೂಷಣ್, ಮದುವೆ ಶಾಸ್ತ್ರ ಮುಂದಿನ ವಾರವೇ ನಡೆಯಬೇಕು ರಂಗರಾವ್. ರಂಗರಾಯರು ಗಾಬರಿಯಿಂದ, ಇಷ್ಟೊಂದು ಅವಸರ ಮಾಡಿದರೆ ಸಿದ್ಧತೆಗಳಿಗೆ ತೊಂದರೆ ಆಗುತ್ತೆ. ಹಣ ಜಾಸ್ತಿ ಖರ್ಚು ಮಾಡಿದರೆ ಸಿದ್ಧತೆಗಳು ಚಕಚಕ ಅಂತ ನಡೆಯುತ್ತೆ. ನಿಮಗೆ ಮನಿ ಪ್ರಾಬ್ಲಮ್ ಇದ್ರೆ ಹೇಳಿ, ಇಪ್ಪತ್ತು ಲಕ್ಷ ಕೊಡುತ್ತೇನೆ ಎಂದರು. ರಂಗರಾಯರ ಸ್ವಾಭಿಮಾನಕ್ಕೆ ಕೊಡಲಿ ಪೆಟ್ಟು. ಅವರು ಗಂಭೀರವಾಗಿ, ನನ್ನನ್ನು ತಾವು ಕಡಿಮೆ ಅಂದಾಜು ಮಾಡಿದ ಹಾಗೆ ಕಾಣುತ್ತಿದೆ. I can manage. I am ಅರೆ ರಂಗರಾವ್, it's all right. ರಂಗರಾಯರೇ, ಮದುವೆಯನ್ನು ನಿಮ್ಮ ಊರಿನಲ್ಲಿ ಸಿಂಪಲ್ ಆಗಿ ಮಾಡಿ, ಆದರೆ ನನ್ನ ಲೆವೆಲಿಗೆ ತಕ್ಕಂತೆ ಆರತಕ್ಷತೆಯನ್ನು ಗ್ರ್ಯಾಂಡ್ ಆಗಿ ಮಾಡಬೇಕು. Okay, as your like. ರಂಗರಾಯರು, ಜಾತಕಗಳನ್ನು ಪರಿಶೀಲಿಸುತ್ತೇನೆ. ಹತ್ತಿರದಲ್ಲೇ ಆಷಾಢ ಬರುತ್ತಿರುವುದರಿಂದ ಕಷ್ಟ ಆಗುತ್ತದೆ. ಲಗ್ನ ಕೂಡಿ ಬಂದರೆ ಮುಂದಿನ ವಾರವೇ ಮಾಡೋಣ. ಓಕೆ, ನೀವು ಏರ್ಪಾಟು ಮಾಡಿಕೊಳ್ಳಿ. ಸಾಧ್ಯವಾದರೆ ನೀವು ಒಂದು ಸಲ ನಮ್ಮೂರಿಗೆ ಬನ್ನಿ. ಮದುವೆಗೆ ಬರುತ್ತೇನಲ್ಲ. ಹಾಗಲ್ಲ, ಏನೇ ಆದರೂ. ಕುಲಭೂಷಣ್ ಗಂಭೀರವಾಗಿ, ನನಗೆ ಈ ಫಾರ್ಮಾಲಿಟೀಸ್ ಹಿಡಿಸೋಲ್ಲ. ನಾನು ಬಿಸ್ನೆಸ್ ಮ್ಯಾಗ್ನೆಟ್. ನನಗೆ ಪ್ರತಿ ಗಂಟೆಯೂ ಸಹ ಅತಿ ಮುಖ್ಯ. ಓಕೆ, ನಿಮ್ಮಿಷ್ಟ. ನಾನು ಜಾತಕಗಳನ್ನು ಪರಿಶೀಲಿಸಿ ದಿನಾಂಕದ ಬಗ್ಗೆ ಫೋನ್ ಮಾಡುತ್ತೇನೆ. ಗುಡ್ ಲಕ್ ರಂಗರಾವ್ ಎಂದರು. Thank you sir. Phone ಡಿಸ್ಕನೆಕ್ಟ್ ಆಯಿತು. ರಂಗರಾಯರು ಈಗ ಸಂತೋಷ, ಸಂಭ್ರಮ, ಸಡಗರದಿಂದ ಹೆಂಡತಿಗೆ ವಿಷಯ ತಿಳಿಸಿದರು. ರಂಗರಾಯರೇನೋ ಶ್ರೀಮಂತ ಸಂಬಂಧ ಸಿಕ್ಕಿದೆ ಅಂತಹ ಸಂತೋಷ ಪಡುತ್ತಿದ್ದರು ನಿಜ. ಆದರೆ ಅನಸೂಯಮ್ಮ ಪೆಚ್ಚಾಗಿ ಹೋಗಿದ್ದರು. ಅವರಿಗೆ ಈಗ ಯಾವುದರಲ್ಲಿಯೂ ಉತ್ಸಾಹ ಇರಲಿಲ್ಲ. ತಮ್ಮ ಬಹುದಿನಗಳ ಆಸೆ ಪವಾಡ ಸದೃಶ ರೀತಿಯಲ್ಲಿ ನಡೆಯಬಹುದು ಅಂತ ಅಂದುಕೊಂಡಿದ್ದರು. ಅದನ್ನೇ ನಿರೀಕ್ಷಿಸಿದ್ದರೂ ಸಹ. ಆದರೆ ಈಗ ಸಂಪೂರ್ಣವಾಗಿ ನಿರಾಸೆಯಾಗಿದೆ. ರಂಗರಾಯರು ಉತ್ಸಾಹದಿಂದ, ಅನು, ಇವತ್ತೇ ನಿನ್ನ ಅಣ್ಣನ ಹತ್ತಿರ ಲಗ್ನದ ದಿನಾಂಕ ನೋಡಿಸಲು ಹೋಗೋಣ. ಅನಸೂಯಮ್ಮ ದುಃಖವನ್ನು ನುಂಗಿಕೊಂಡು, ಯಾಕೆ ಈ ಊರಲ್ಲಿ ಬೇರೆ ಜೋಯಿಸ್ರೇ ಇಲ್ವಾ? ರಂಗರಾಯರು ಬೆರಗಾಗಿ, ಇದ್ಯಾಕೆ ಹೀಗಂತೀಯಾ? ಅನಸೂಯಮ್ಮ ಉತ್ತರಿಸಲಿಲ್ಲ. ರಂಗರಾಯರು ಬೇಸರದಿಂದ, ಅನು, ನೀನು ಇತ್ತೀಚೆಗೆ ಸಿಡುಕುವುದು ಜಾಸ್ತಿಯಾಗಿದೆ, ನಿನಗೆ ಏನಾಗಿದೆ? ಅನಸೂಯಮ್ಮ, ಆಯ್ತು, ಇವತ್ತೇ ಅಣ್ಣನ ಹತ್ತಿರ ಜಾತಕ ತೋರಿಸಲು ಹೋಗಿ ಬರೋಣ. ರಂಗರಾಯರು ಲೆಕ್ಕಾಚಾರ ಹಾಕುತ್ತಿದ್ದಾರೆ. ವಿಶಾಲವಾದ ಹಜಾರ, ಬೆಳಕು ಹರಡಿಕೊಂಡಿದೆ, ತಂಗಾಳಿ ಬೀಸುತ್ತಿದೆ. ಗೋಡೆಯ ತುಂಬ ದೇವರ ಫೋಟೋಗಳು ರಾರಾಜಿಸುತ್ತಿವೆ. ಊದಿನಗಡ್ಡಿಯ ಪರಿಮಳ ಹೊಗೆ ಹರಡಿಕೊಂಡಿದೆ. ವಿಷ್ಣು ಸಹಸ್ರನಾಮ ಕೇಳಿ ಬರುತ್ತಿದೆ. ನರಸಿಂಹ ಜೋಯಿಸರು ಪದ್ಮಾಸನ ಹಾಕಿಕೊಂಡು ಪೂರ್ವ ದಿಕ್ಕಿಗೆ ತಿರುಗಿಕೊಂಡು ಕುಳಿತಿದ್ದಾರೆ. ಕಂಚಿನ ಕಂಠದ ಶ್ಲೋಕಗಳು. ಅನಸೂಯಮ್ಮ ತಮ್ಮ ಗಂಡನ ಜೊತೆ ಒಳಗೆ ಬಂದ ಕೂಡಲೇ ನರಸಿಂಹ ಜೋಯಿಸರು ಅವರನ್ನು ಕುಳಿತುಕೊಳ್ಳಲು ಸೂಚನೆ ನೀಡಿದರು. ಹತ್ತು ನಿಮಿಷ ಕಳೆಯಿತು. ಸಹಸ್ರನಾಮ ಮುಗಿಸಿ ಸಂತೋಷದಿಂದ, ಇವತ್ತು ನನಗೆ ತುಂಬ ಆನಂದ ಆಗುತ್ತಿದೆ ಅನಸೂಯ. ರಂಗರಾಯರು ಗಂಟಲನ್ನು ಸರಿಪಡಿಸಿಕೊಳ್ಳಲು ಎರಡು ಸಲ ಜೋರಾಗಿ ಕೆಮ್ಮಿದರು. ನರಸಿಂಹ ಜೋಯಿಸರು ಎದ್ದು ಹೋಗಿ ಹಾಲನ್ನು ಬಿಸಿ ಮಾಡಿಕೊಂಡು ಬಂದರು. ರಂಗರಾಯರಿಗೆ ಇದು ಬೇಕಿರಲಿಲ್ಲ, ಆದರೆ ಬೇಡ ಅಂತ ಹೇಳಲು ಸಾಧ್ಯವೇ? ಇಬ್ಬರು ಹಾಲನ್ನು ಕುಡಿದು ಮುಗಿಸಿದರು. ರಂಗರಾಯರು ಮೆಲ್ಲಗೆ, ಕಾವ್ಯಾಳಿಗೆ ಗಂಡು ಗೊತ್ತಾಗಿದೆ. ನರಸಿಂಹ ಜೋಯಿಸರ ಮುಖ ಅರಳಿತು. ತುಂಬಾ ಸಂತೋಷ. ಹುಡುಗ ಯಾರು? ಗೋಪಿ ಅಂತ, ಬೆಂಗಳೂರಿನವರು. ನಮ್ಮ ಮನೆಗೆ ಬಂದಿದ್ದಾರೆ ಅಣ್ಣ. ನರಸಿಂಹ ಜೋಯಿಸರು, ನಾನು ನೋಡಿದ್ದೇನೆ, ಕಾವ್ಯ ಅವನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಳು. ಹತ್ತಿರದ ಲಗ್ನ ನೋಡಿದರೆ ಅನುಕೂಲ. ಜಾತಕಗಳನ್ನು ತಂದಿದ್ದೀರಾ? ರಂಗರಾಯರು, ಹುಡುಗನ ಜಾತಕ ಇಲ್ಲ, ಹುಟ್ಟಿದ ದಿನಾಂಕ, ಸಮಯ, ನಕ್ಷತ್ರ, ಗೋತ್ರ ಗೊತ್ತಿದೆ. ಆಯಿತು, ಹೆಸರಿನ ಬಲದ ಮೇಲೆ ನೋಡುತ್ತೇನೆ. ರಂಗರಾಯರು ವಿವರಗಳನ್ನು ನೀಡಿದರು. ನರಸಿಂಹ ಜೋಯಿಸರು ಪರಿಶೀಲಿಸುತ್ತಿದ್ದಾರೆ. ಅರ್ಧ ಗಂಟೆ ಕಳೆಯಿತು. ರಂಗರಾಯರು, ಹುಡುಗನ ತಂದೆ ಒತ್ತಾಯ ಮಾಡುತ್ತಿದ್ದಾರೆ, ಹತ್ತಿರದ ಲಗ್ನ ಇದ್ದರೆ ನೋಡಿ ಎಂದರು. ನರಸಿಂಹ ಜೋಯಿಸರು, ಜಾತಕದ ಪ್ರಕಾರ ಕಾವ್ಯಾಗೆ ಈಗ ಲಗ್ನ ಇಲ್ಲ. ನೀವು ಆಷಾಢ ಮಾಸ ಕಳೆದ ಮೇಲೆ ಮಾಡಬೇಕು. ಬೇಕಾದ್ರೆ ಶಾಂತಿ ಮಾಡಿಸೋಣ. ನರಸಿಂಹ ಜೋಯಿಸರು, ಅಷ್ಟೊಂದು ತುರ್ತು ಅಗತ್ಯ ಇದ್ದರೆ ಇನ್ನು ಹನ್ನೆರಡು ದಿನಗಳಿಗೆ ಸರಿಯಾದ ಮುಹೂರ್ತ ಇದೆ. ಆದ್ರೆ ಆದ್ರೆ ಏನು? ಗೋಧೂಳಿಯ ಲಗ್ನದಲ್ಲಿ ಮಾಡಬೇಕು. ರಂಗರಾಯರು ಸಂತೋಷದಿಂದ, ಅದಕ್ಕೇನಂತೆ, ಮಾಡಿದರಾಯಿತು, ಸದ್ಯ ಲಗ್ನ ಇದೆಯಲ್ಲ ಎಂದರು.
ಹನ್ನೆರಡನೇ ದಿನಕ್ಕೆ ಗುರುವಾರ ಬರುತ್ತೆ. ಅನಸೂಯಮ್ಮ ಮೆಲ್ಲಗೆ, ಅಣ್ಣ, ಈ ಮದುವೆಯನ್ನು ನೀವೇ ನಿಂತು ಮಾಡಿಸಬೇಕು, ಅಗತ್ಯವಾಗಿ ಆಗಲಿ ಎಂದರು. ದಂಪತಿಗಳು ಹೊರಬಂದರು. ರಾತ್ರಿ ಒಂಬತ್ತು ಗಂಟೆಯ ಸಮಯ. ನರಸಿಂಹ ಜೋಯಿಸ್ರು ಭಾಗವತ ಓದುತ್ತಾ ಕುಳಿತಿದ್ದಾಗ ಮೋಹನ ಹೊರಗಿನಿಂದ ಬಂದನು. ತಂದೆ ಮಗ ಊಟಕ್ಕೆ ಕುಳಿತರು. ಕಾಯಿ ರಸ ಹಿಂಡಿದ ತಿಳಿಸಾರು, ಕೋಸುಗೆಡ್ಡೆಯ ಪಲ್ಯ, ಹಲಸಿನ ಹಪ್ಪಳಗಳನ್ನು ಕರೆದಿದ್ದರು. ಮೋಹನ ಕಂಠಪೂರ್ತಿ ತಿಂದನು. ಜೋಯಿಸರು, ಮೋಹನ, ನಿನ್ನ ಅತ್ತೆ ಮಾವ ಬಂದಿದ್ದರು. ಮೋಹನ ಹುಬ್ಬೇರಿಸಿ ನೋಡಿದನು. ನಂತರ, ಮಾವ ಬಂದಿದ್ದರು ಅಂದ್ರೆ ನಂಬಿಕೆಯೇ ಬರ್ತಾ ಇಲ್ಲ, ಏನೋ ವಿಷಯ ಇರಬೇಕು, ದೊಡ್ಡ ವಿಶೇಷವೇ ಇದೆ. ಏನಪ್ಪ ಅಂಥದ್ದು? ಕಾವ್ಯಾಳ ಮದುವೆ. ಮೋಹನ ಬೆಚ್ಚಿ ಬಿದ್ದನು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕತೆ ಇಷ್ಟ ಆದರೆ ಒಂದು ಕಮೆಂಟ್ ಕೊಡಿ. ಧನ್ಯವಾದಗಳು. ನಮಸ್ಕಾರ.